ಹಾಯ್ ಸ್ನೇಹಿತರೆ, ಎಲ್ಲ ವೀಕ್ಷಕರಿಗೆ ನಾನು ನಿಮ್ಮ ಉದಯ ಮಾಡುವಂತಹ ನಮಸ್ಕಾರಗಳು ಸ್ನೇಹಿತರೆ. ಇವತ್ತು ನೀವು ನೋಡ್ತಾ ಇದ್ದೀರಾ, ನಾನು ಇವತ್ತು ಊಟಿಯಲ್ಲಿದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ಲಾಗ್ ಬಂದು ನಾನು ಊಟಿಯನ್ನೇ ಎಕ್ಸ್ಪ್ಲೋರ್ ಮಾಡಲಿದ್ದೇನೆ ಸ್ನೇಹಿತರೆ. ಹಾಗಾಗಿ ಇವತ್ತು ನಾನು ಊಟಿಯಲ್ಲಿರುವಂತಹ ಒಂದು ಅದ್ಭುತ ಸುಂದರವಾದಂತಹ ಒಂದು ಗಾರ್ಡನ್ ಬಂದಿದ್ದೀನಿ. ಇದು ನಮ್ಮ ಕರ್ನಾಟಕ ಸಿರಿ ಹಾರ್ಟಿಕಲ್ಚರ್ ಗಾರ್ಡನ್ ಅಂತೇಳಿ. ಸೊ ಈ ಒಂದು ಸ್ಥಳದ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ತೀನಿ ಮತ್ತು ಅದರ ಬಗ್ಗೆ ನಿಮಗೊಂದಷ್ಟು ಸುಂದರವಾದಂತಹ ಈ ಒಂದು ಸ್ಥಳವನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಸೊ ಇಲ್ಲಿ ನೋಡ್ತಾ ಇರೋದು ನೀವು ಊಟಿಗೆ ಬಂದರೆ ಈ ಒಂದು ಸ್ಥಳವನ್ನು ನೋಡೋದಕ್ಕೆ ಸಿಗುತ್ತೆ. ಇತ್ತೀಚೆಗೆ ಇದನ್ನು ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ಭಾಳಷ್ಟು ಜನ ಬಾಟನಿಕಲ್ ಗಾರ್ಡನ್ ಮತ್ತು ಬೋಟ್ ಹೌಸ್ ಎಲ್ಲನೂ ನೋಡ್ತಾರೆ. ಬಟ್ ಎಷ್ಟೋ ಜನಗಳಿಗೆ ಇಲ್ಲೊಂದು horticulture Siri Karnataka Siri horticulture garden ಅಂತ ಇದೆ. ನೋಡ್ತಾ ಇದ್ದೀರಲ್ಲ, ತುಂಬ ಸುಂದರವಾಗಿದೆ ಸ್ನೇಹಿತರೆ. ನೀವೆಲ್ಲ ಬಂದು ವಿಸಿಟ್ ಮಾಡಬೇಕು ಇದನ್ನು. ಸೊ ಇತ್ತೀಚೆಗೆ ನೀವು ಊಟಿಗೆ ಬಂದರೆ ನೋಡಿ ಎಷ್ಟು ಚೆನ್ನಾಗಿದೆ ವೀಕ್ಷಕರೇ. ತುಂಬ ಅದ್ಭುತವಾಗಿ ಇದನ್ನು ಕೆತ್ತನೆಗಳನ್ನು ಮಾಡಿದ್ದಾರೆ.
ನೋಡಿ ವೀಕ್ಷಕರೇ, ಇವತ್ತು ನಾನು ಕರ್ನಾಟಕ ಸಿರಿ ಹಾರ್ಟಿಕಲ್ಚರ್ ಗಾರ್ಡನ್ ಅಂತ ಕರೀತಾರೆ. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಊಟಿಲಿ ಮಾತ್ರ ಇದನ್ನು ನೋಡೋದಕ್ಕೆ ಮಾತ್ರ ಮಿಸ್ ಮಾಡಬೇಡಿ. ಈ ಸ್ಥಳ ಬಂದು ನಾವು Ooty Bus Stand ಏನಿದೆ ಆ ಬಸ್ ಸ್ಟ್ಯಾಂಡಿಂದ ಸುಮಾರು ಒಂದು 4ರಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಒಬ್ಬರಿಗೆ 100 ರೂಪಾಯಿ ತಗೋತಾರೆ. ಸೊ ಇವತ್ತು ನಾನು ಇಲ್ಲಿಗೆ ಬಂದಿದ್ದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇಲ್ಲೊಂದು ಕೂಡ ಒಳಗೆ ತುಂಬ ಇದನ್ನೆಲ್ಲ ಶಿಸ್ತಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ವಿಶಿಷ್ಟವಾದಂತಹ ರೀತಿಯಲ್ಲಿ ಕೆತ್ತನೆ ಮಾಡಿರುವಂತಹ ಗ್ರಾಸ್ಗಳನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಬನ್ನಿ ಹೋಗೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ ಹೇಗಿದೆ ಊಟಿ. ತುಂಬ ಇವಾಗ ತಾನೇ ಬಿಸಿಲು ಹೋಗಿದೆ, ಎಲ್ಲ ಕೋಲ್ಡ್ ಆಗ್ತಾಯಿದೆ. ಊಟಿ ವಾತಾವರಣ ಗೊತ್ತಲ್ಲ ನಿಮಗೆ. ಸೊ ಸಾಯಂಕಾಲ ಆಗ್ತಿದ್ದಾಗಲೇ ಎಲ್ಲ ಕೋಲ್ಡ್ ಆಗಿಬಿಡುತ್ತೆ ಸ್ನೇಹಿತರೆ. ಸೊ ಹಾಗಾಗಿನೇ ಎಲ್ಲರೂ ಕೂಡ ಇದನ್ನ ಇಷ್ಟಪಟ್ಟು ಊಟಿಗೆ ಬರೋದು. ನೀವು ಅದನ್ನೆಲ್ಲ ನೋಡಿ ಹೀಗೆ ಮುಂದೆ ಬಂದರೆ ಇಲ್ಲೊಂದು ನೋಡಿ, ಇಲ್ಲೊಂದು ಕಾರಂಜಿ ಕೆರೆ ಇದೆ. ಇದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು.
ಆಗಿಂದಾಗೆ ನೀವು ಮೇಲ್ಗಡೆಯಿಂದ ಸ್ವಲ್ಪ ಹಾಗೆ ಇಲ್ಲೊಂದು ಗ್ಲಾಸ್ ಹೌಸ್ ಇದೆ, ಅದರ ಕೆಳಭಾಗದಲ್ಲಿ ಕಾಣುವಂಥದ್ದು ಇಲ್ಲೊಂದು ಕೃತಕವಾಗಿ ನಿರ್ಮಾಣ ಮಾಡಿರುವಂತಹ ಒಂದು ಕೊಳ ಇದೆ. ನೋಡ್ತಾ ಇದ್ದೀರಲ್ಲ ನೋಡಿ ಸ್ನೇಹಿತರೆ, ಇಲ್ಲಿ ಸಾಕಷ್ಟು ಮೀನುಗಳು ಓಡಾಡ್ತಾ ಇದ್ದಾವೆ. ಬನ್ನಿ ನೀವೆಲ್ಲ ಈ ಒಂದು ಸ್ಥಳವನ್ನು ಖಂಡಿತವಾಗಿಯೂ ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇನ್ನೊಂದು ಪ್ಲೇಸ್ನ ನೀವೇನಾದರೂ ನೋಡೋದಾದರೆ ನಾನು ಸಜೆಸ್ಟ್ ಮಾಡೋದು ಈ ಒಂದು horticulture garden, Karnataka Siri horticulture garden. ಹಾಗೆ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಟೀ ಗಾರ್ಡನ್ ಅಂತೇಳಿ. ಸೊ ಇಲ್ಲಿ ಬಂದು ಸಿರಿಕಲ್ಚರ್ ಗಾರ್ಡನ್ ಏನು ನೋಡ್ತಾ ಇದ್ದೀರಾ, ಇದು ಸುಮಾರು 38 ಎಕರೆಗಳಲ್ಲಿ ಕಟ್ಟಿರುವಂತಹ ಒಂದು ಸುಂದರವಾದ ಉದ್ಯಾನವನ ಸ್ನೇಹಿತರೆ. ಇದನ್ನು ಕನ್ನಡದಲ್ಲಿ ಕರ್ನಾಟಕ ಸಿರಿ ತೋಟಗಾರಿಕೆ ಅಂತ ಕರೆಯಲಾಗುತ್ತೆ. ಭಾಳಷ್ಟು ಜನ ಇತ್ತೀಚೆಗೆ ಊಟಿಯಲ್ಲಿ ಹೆಚ್ಚು ವಿಸಿಟ್ ಮಾಡುವಂತಹ ಒಂದು ಸ್ಥಳ ಈ ಒಂದು ಗಾರ್ಡನ್ ಆಗಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೀವು ಬಂದು ಪ್ರತಿಯೊಬ್ಬರು ಕೂಡ ವಿಸಿಟ್ ಮಾಡಬೇಕು ಅನ್ನೋದು ಕೂಡ ನನ್ನದೊಂದು ಆಶಯ. ಈಗ ಇಲ್ಲೊಂದು ಕಾರಂಜಿಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ಮೇಲೆ ಒಂದು ವಿಸ್ತಾರವಾದಂತಹ ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಸೊ ಏಕ 38 ಎಕರೆಗಳ ವಿಸ್ತೀರ್ಣದಲ್ಲಿ ಮಾಡಿರುವಂತಹ ಕರ್ನಾಟಕ ಸಿರಿ ತೋಟಗಾರಿಕೆ ಉದ್ಯಾನವನಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ತುಂಬ ನೋಡ್ತಾ ಇದ್ದೀರಲ್ಲ, ತುಂಬ ಯಥೇಚ್ಛವಾಗಿ ವಿಸಿಟ್ ಮಾಡುವಂತಹ ಒಂದು ಸ್ಥಳವಾಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಜನ ಭೇಟಿ ಕೊಡ್ತಾ ಇದ್ದಾರೆ. ಇಲ್ಲೊಂದು ದೊಡ್ಡ ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ.
ಸ್ನೇಹಿತರೆ, ಈ ತೂಗು ಸೇತುವೆಯಿಂದ ಇಲ್ಲಿ ಕಾಣುವಂತಹ ಏನು ನೋಡ್ತಾ ಇಲ್ಲಿ ಕಾಣುವಂತಹ ಉದ್ಯಾನವನ ಏನಿದೆ, ಸುಮಾರು ಭಾಳಷ್ಟು ವಿಸ್ತೀರ್ಣವಾಗಿರುವಂತಹ ಒಂದು ಉದ್ಯಾನವನ ಸ್ನೇಹಿತರೆ. ಆ್ಯಕ್ಚುಲಿ ನಾನು ಶೇಕ್ ಆಗ್ತಾ ಇದ್ದೀನಿ, ಇದು ತೂಗ್ತಾ ಇದೆ ಸ್ನೇಹಿತರೆ. ಓ ಹಲೋ ಬ್ರದರ್, ಓಯ್ what is this? ಅಲ್ಲಿ ನೋಡಿ ಸ್ನೇಹಿತರೆ, ಹುಡುಗರು ಇದನ್ನೆಲ್ಲ ಶೇಕ್ ಮಾಡ್ತಾ ಇದ್ದಾರೆ. ಓ, ನೀವು ಸುತ್ತಲೂ ಈ ಒಂದು ಪ್ರದೇಶದಲ್ಲಿ tea garden, rose garden, tree garden, maze garden ಅಂತಹ ಹಲವಾರು ರೀತಿಯ ಉದ್ಯಾನವನಗಳನ್ನು ನೋಡ್ತೀರಾ. ಹಾಗೆ ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲಿ ನಮ್ಮ ಕೇರಳದ ಸ್ನೇಹಿತರು ಕೂಡ ಇದ್ದಾರೆ. Sir, your name please?
My name is Jishnu.
Okay, where are you from now? ಹಾಂ, Thank you one second.
Malappuram.
ಹಾಗೆ ಅಲ್ಲೊಂದು ವಿವಿಧ ಕುಂಡಗಳಲ್ಲಿ ರಚನೆ ಮಾಡಿರುವಂತಹ ಗ್ಲಾಸ್ ಹೌಸು ಇದೆ, ಅದನ್ನು ರೋಸ್ ಗಾರ್ಡನ್ ಅಂತ ಹೇಳ್ತಾರೆ ಸ್ನೇಹಿತರೆ. ಬನ್ನಿ ಹೊರಡೋಣ. ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಇನ್ನು ಅಲ್ಲೊಂದಿದೆ, ಅದೊಂದನ್ನು ತೋರಿಸ್ತೀನಿ ಬನ್ನಿ. ಸೊ ಈ ಉದ್ಯಾನದ ಒಳಗಡೆ ಇನ್ನೂ ಒಂದು ರೋಸ್ ಗಾರ್ಡನನ್ನು ನೀವು ಇಲ್ಲಿ ಕಾಣ್ತೀರಾ. ಬನ್ನಿ, ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ಒಂದು ಪುಷ್ಪ ಪ್ರದರ್ಶನ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು, ಮತ್ತು ಇಲ್ಲಿರುವಂತಹ ಎಲ್ಲ ವಿವಿಧ ರೀತಿಯ ಕೆಲವೊಂದು ಸುಮಾರು 50,000 ವಿವಿಧ ಕುಂಡಗಳಲ್ಲಿರುವಂತಹ ಹಲವಾರು ಪುಷ್ಪಗಳನ್ನು ಇಲ್ಲಿ ಪ್ರದರ್ಶನವನ್ನು ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಪ್ರತಿಯೊಂದು ಎಲ್ಲ ರೀತಿಯ ವಿವಿಧ ರೀತಿಯ ಪುಷ್ಪಗಳನ್ನೆಲ್ಲ ಕಾಣ್ಬೋದು ಸ್ನೇಹಿತರೆ. ಸೊ ಇಲ್ಲಿಯೂ ಕೂಡ ಯಾರು ಹೂವಿನ ಪ್ರೇಮಿಗಳಿದ್ದೀರಾ, ಇಷ್ಟಪಡುವಂಥವರು, ನೀವೊಂದು ಪುಷ್ಪ ಪ್ರದರ್ಶನದ ಒಳಗಡೆ ಇರುವಂತಹ ಹೂವಿನ ಉದ್ಯಾನವನಕ್ಕೆ ಭೇಟಿ ಕೊಡ್ಬೋದು. ಬನ್ನಿ, ನಿಮ್ಮೆಲ್ಲರೂ ಕೂಡ ಈ ಹೂವು ಏನಿದೆ ಅದನ್ನೆಲ್ಲ ತೋರಿಸ್ತೀನಿ. ಸೊ ಭಾಳಷ್ಟು ಆರ್ಕಿಡ್ ತರಾವರಿ ಹೂಗಳನ್ನು ಕೂಡ ನೀವು ಇಲ್ಲಿ ನೋಡ್ತೀರ ಸ್ನೇಹಿತರೆ. ಎಲ್ಲ ರೀತಿಯ ಹೂಗಳನ್ನು ಕೂಡ ನೀವು ಇಲ್ಲಿ ಕಾಣ್ತೀರ ಸ್ನೇಹಿತರೆ.
ನೋಡ್ತಾ ಪ್ರತಿ ವರ್ಷ ಇಲ್ಲಿ ವಿವಿಧ ರೀತಿಯ ಪುಷ್ಪ ಪ್ರದರ್ಶನ ಕೂಡ ಆಗುತ್ತಂತೆ. ಭಾಳಷ್ಟು ರೀತಿಯ ಗುಲಾಬಿ ಹೂಗಳು ನೋಡಿ. ಹಾಗಾಗಿ ಸೊ ಇಂದಿನ ಈ ವಿಡಿಯೋ ಏನಿದೆ ಇದು ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಸೊ ಯಾರು ನನ್ನ ಚಾನಲನ್ನು ಮೊದಲು ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.